ಸರ್ ನಮಸ್ತೆ, ಬಿಗ್ ಬಾಸ್ ನೋಡ್ತೀರಾ ಸರ್?
ಹಾಂ, ನೋಡ್ತೀವಿ ಸರ್.
ಹಾಂ, ಈ ಸಲ ಬಿಗ್ ಬಾಸಲ್ಲಿ ಹೇಗಿದೆ ಸರ್ ಈ ಸಲ ಬಿಗ್ ಬಾಸ್?
ಹಾಂ, ಓಕೆ, ಪರವಾಗಿಲ್ಲ.
ಹಾಂ
ಕಂಟೆಸ್ಟ್ ಎಲ್ಲ ಕಂಟೆಸ್ಟೆಂಟ್ ಎಲ್ಲ ವೆರೈಟಿ ವೆರೈಟಿ ಇದ್ದಾರೆ.
ಹಾಂ
ಅದರಲ್ಲಿ ಫೇವ್ರೇಟು ತ್ರಿವಿಕ್ರಮ್ ತ್ರಿವಿಕ್ರಮ ಮತ್ತು ಇವರು ಶಿಷ್ಯರು, ಅವರಿಬ್ಬರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ ಹಾಂ ಓಕೆ ಓಕೆ. ಇನ್ನು ಹನುಮಂತ್ ಅವ್ರು ಹೇಗೆ ಆಡ್ತಾ ಇದ್ದಾರೆ?
ಹನುಮಂತ ಅವರು ಓಕೆ, ಮುಗ್ಧತೆಯಿಂದ ಆಡ್ತಾ ಇದ್ದಾರೆ ಚೆನ್ನಾಗಿ.
ಹಾಂ ಹಾಂ
ಡೈರೆಕ್ಟ್ ಡೈರೆಕ್ಟ್ ಹೇಳ್ತಾರೆ ಎಲ್ಲ, ಪರವಾಗಿಲ್ಲ.
ಹ್ಞೂ ಓಕೆ, ಏಕೆಂದರೆ ಮೂರ್ನಾಲ್ಕು ರಿಯಾಲಿಟಿ ಶೋ ಮಾಡ್ಕೊ ಬಂದಿದ್ದಾರೆ, ಬಟ್ ಬಿಗ್ ಬಾಸ್ ಮನೇಲಿ ತುಂಬ ಚೆನ್ನಾಗಿ ಆಡ್ತಾಯಿದ್ದಾರೆ.
ಹಾಂ
ಆದರೂ ಅಲ್ಲಿರೋ ಕಂಟೆಸ್ಟೆಂಟ್ಗಳು ಒಂದು ದಡ್ಡ, ಏನು ಗೊತ್ತಾಗಲ್ಲ ಈ ಥರ ಹೇಳ್ತಾರೆ.
ಹಾಂ
ಇದ್ರ ಬಗ್ಗೆ ಏನು ಹೇಳ್ತೀರಾ?
ದಡ್ಡ ಏನಿಲ್ಲ, ಅವರು ಚಾಲು ಇದ್ದಾರೆ, ಕ್ಲವರ್ ಇದ್ದಾರೆ.
ಓಕೆ ಓಕೆ.
ಆಟ ಆಡೋ ಟೈಮಲ್ಲಿ ಆಡ್ತಾರೆ ಅವರು ಚೆನ್ನಾಗಿ.
ಇನ್ನು ಚೈತ್ರ ಕುಂದಾಪುರ ಯಾವ ಥರ ಇದ್ದಾರೆ ಸರ್?
ಚೈತ್ರ ಕುಂದಾಪುರ ಮಾತು ಜಾಸ್ತಿ ಆಡ್ತಾರೆ ಅಷ್ಟೇ, ಕಡಿಮೆ ಮಾಡಿದರೆ ಚೆನ್ನಾಗಿ ಆಡ್ಬೋದು ಅವರು.
ಹ್ಞೂ ಉಗ್ರಂ ಮಂಜು?
ಉಗ್ರ ಮಂಜು ಹಾಗೆ, ಅವರು ಕೆಲವೊಂದು ಸಲ ರ್ಯಾಶಾಗಿ ಮಾತಾಡ್ತಾರೆ, ಅದೇ ಅವ್ರದ್ದು ಮೈನಸ್ ಆಗುತ್ತೆ.
ಹಾಂ. ಇನ್ನು ಪಾಸಿಟಿವ್ ಗೌತಮಿ?
ಪಾಸಿಟಿವ್ ಗೊತ್ತು, ಅವ್ರು ಸ್ವಲ್ಪ ಓಪನ್ ಅಪ್ ಆಗ್ಬೇಕು ಸರ್. ಅದೇ ಮೋಕ್ಷಿತ್ ಅವರು ಒಂದು ಟೂ ವೀಕ್ಸಿಂದ ಈಚೆ ಜಾಸ್ತಿ ಇದಾಗ್ತಾ ಇದ್ದಾರೆ.
ಹಾಂ ಓಕೆ.
ಹಾಗೆ ಅದೇ ಥರ ಆಡಿದರೆ ಚೆನ್ನಾಗಿ ಆಡ್ಬೋದು.
ಇನ್ನು bhavya gowda
bhavya gowda ಅವರು ಜಾಸ್ತಿ ಟೈಮ್ ಇರಲ್ಲ ಅನಿಸುತ್ತೆ, ಇನ್ನೊಂದು ಇನ್ನೊಂದು ಎರಡು ವಾರದಲ್ಲಿ ಹೋಗ್ಬೋದು ಅವರು.
ಯಾಕೆ ಸರ್ ರೀಸನ್?
ರೀಸನ್ ಅದೇ, ಅವರು ಚೆನ್ನಾಗಿ ಮಾತಾಡ್ತಾ ಇಲ್ಲ, ಚೆನ್ನಾಗಿ ಆಟ ಆಡ್ತಾ ಇಲ್ಲ ಅವರು.
ಹಾಂ ಓಕೆ. ನಿಮ್ಮಲ್ಲಿ ಇದು ಬಿಗ್ ಬಾಸಲ್ಲಿ ನಿಮಗೆ ತುಂಬ ಅಂದರೆ ಚೆನ್ನಾಗಿ ಆಡ್ತಾ ಇರೋ ಅಂದರೆ ಯಾವ ಕಂಟೆಸ್ಟ್ ಚೆನ್ನಾಗಿ ಆಡ್ತಾ ಸರ್?
ತ್ರಿವಿಕ್ರಮು ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್.
ಚೆನ್ನಾಗಿ ಆಡ್ತಾ ಇಲ್ಲ ಅಂದರೆ ಯಾರು ಸರ್?
ಚೆನ್ನಾಗಿ ಆಡ್ತಾ ಇಲ್ಲ ಅಂದರೆ ಇವಾಗಿರೋರು ಚೈತ್ರ ಅವರೇ.
ಚೈತ್ರ ಅವರೇ. ಓಕೆ. ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ ಈ ಮನುಷ್ಯ ಬರ್ ಅಂದರೆ ಈ ಕಂಟೆಸ್ಟೆಂಟ್ ಬರಬಾರ್ದಿತ್ತು, ಇದು ಬೇರೆ ಯಾರಿಗಾರು ಚಾನ್ಸ್ ಕೊಡ್ಬೋದಿತ್ತು ಅಂದಿದ್ರೆ ಯಾರಿದ್ದಾರೆ ಸರ್?
ಚೈತ್ರ ಅವರು ಚೈತ್ರ
ಚೈತ್ರ ಅವರೇ. ಬೇರೆ ಯಾರಿಗೆ ಚಾನ್ಸ್ ಕೊಡ್ಬೋದಿತ್ತು ಅಂತೀರಾ?
ಚಾನ್ಸ್ ಕೊಡ್ಬೋದಿತ್ತು.
ಈ ವಾರ ಮನೆಯಿಂದ ಯಾರು ಬರ್ಬೋದು ಸರ್?
ಭವ್ಯ ಅವರು ಬರ್ಬೋದು.
ಬರ್ ಭವ್ಯ ಬರ್ಬೋದು. ಟಾಪ್ ಫೈನಲ್ ಕಂಟೆಸ್ಟ್ ಫೈವ್ ಯಾರು ಬರ್ಬೋದು ಸರ್ ಫೈನಲ್ಗೆ ಟಾಪ್?
ತ್ರಿವಿಕ್ರಮು, ಶಿಶಿರು, ಮಂಜು,
ಹಾಂ ಹಾಂ
ಗೌತಮಿ ಅವರು, ಮೋಕ್ಷಿತ್ ಅವರು.
ಹಾಂ ಮಸ್ತ್. ಹನುಮಂತು ಅವ್ರು ಬರಲ್ಲ,
ಯಾರು ಗೆಲ್ಲಬೇಕು ನಿಮಗೆ?
ನಮಗೆ ತ್ರಿವಿಕ್ರಮ್ ಗೆಲ್ಲಬೇಕು.
ಯಾಕಂದರೆ ಎಲ್ಲ ಕಡೆ ಹನುಮಂತು ಬಗ್ಗೆ ಪ ಅಂದರೆ ಜಾಸ್ತಿ ಮೆಜಾರಿಟಿ ಆಫ್ ನೀವು ಎಲ್ಲೇ ನೋಡಿ, ಫೇಸ್ಬುಕ್ ನೋಡಿ, ಮತ್ತೊಂದು ಇನ್ಸ್ಟಾದಲ್ಲಿ ನೋಡಿ, ಮೆಜಾರಿಟಿ ಆಫ್ ವೋಟಿಂಗ್ ಬಂದ್ಬಿಟ್ಟು ಹನುಮಂತುಗಿದೆ.
ಹನುಮಂತ ಅವ್ರಿಗೆ ಇದೆ, ಆದರೆ ಅವರು ಸೆಕೆಂಡ್ ಟೈಮ್ ಬಂದಿದ್ರಲ್ಲ, ಅದಕ್ಕೆ ಅವ್ರು ಬರ ಆ ಥರ ಹೇಳಿ.
ನೀವು ನೋಡ್ರೆ ಹನುಮಂತನೇ ಬರಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾಂ, ಓ ನೀವು ಆ ಥರ ಹೇಳ್ತಿರೋದು. ವೈಲ್ಡ್ ಕಾರ್ಡಿಂದ ಬಂದಿದ್ದೀರ, ಅದಕ್ಕೋಸ್ಕರ ನೀವು ಹೇಳ್ತಿರೋದು.
ಹೌದು, ಆ ಥರ ಇಲ್ಲ
ಯಾಕಂದರೆ ಕೆಲವೊಂದು ರಿಯಾಲಿಟಿ ಶೋ ಅಲ್ಲಿ ವೈಲ್ಡ್ ಕಾರ್ಡಿಂದ ಬಂದವರು ಗೆದ್ದಿದ್ದಿದೆ.
ಅಲ್ಲ, ಅವರು ಗೆಲ್ಲಬೇಕಂತ ಇದೆ, ಆದರೆ ಅವ್ರು ಬರಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹಾಂ, ನೀವು ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಓಕೆ. ಈ ಈ ಸಲ ಬಂದು ಇದೇ ಸೀಸನ್ ಲಾಸ್ಟ್ ಅಂತೇಳಿ ಸುದೀಪ್ ಸರ್ ಹೇಳ್ತಾ ಇದ್ದಾರೆ, ಬಿಗ್ ಬಾಸ್ ಹೋಸ್ಟ್ ಮಾಡೋದು.
ಹಾಂ,
ಮುಂದಿನ ಸಲ ಯಾರು ಹೋಸ್ಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ?
ಮುಂದಿನ ಸಲ ಮೇ ಬಿ ರಮೇಶ್ ಅವರು ಮಾಡಿದರೆ ಚೆನ್ನಾಗಿರ್ಬೋದು.
ರಮೇಶ್ ಅರವಿಂದ್ ಅವರು.
ರಮೇಶ್ ಅವರು ಚೆನ್ನಾಗಿ ಮಾಡ್ತಾವ್ರು ಅವರು.
ಓಕೆ, ರಮೇಶ್
ಇನ್ನು ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಗೋಲ್ಡ್ ಸುರೇಶ್ ಅವರು ಅದೇ, ಅವರು ಚೆನ್ನಾಗಿ ಆಡ್ತಾ ಇಲ್ಲ, ಇರ್ಬೋದು ಒಂದು ಒಂದು ಎರಡು ವಾರ ಇರ್ಬೋದು ಇನ್ನಷ್ಟೇ.
ಎರಡು ವಾರ ಇರ್ಬೋದು.
ತ್ರಿವಿಕ್ರಮ್ ಫೇವ್ರೇಟ್ ಅಂತ ಹೇಳಿದ್ರಿ, ಅಂದರೆ ಯಾವ ಕಾರಣಕ್ಕೆ?
ಹಾಂ,
ಆಟ ಚೆನ್ನಾಗಿ ಆಡ್ತಾ ಇರ್ತಾರಾ ಅಥವಾ ನಿಮ್ಗೆ ಏನಾರ ಅವರ ಆ್ಯಕ್ಟಿಂಗು ಅಥವಾ ನಿಮ್ಮ ಸ್ನೇಹಿತರವರು, ಯಾವ ಕಾರಣಕ್ಕೆ ನಿಮ್ಗೆ ಅವ್ರು ಇಷ್ಟ?
ಇಲ್ಲ, ಅವರು ಕಾ ಕಾಮಾಗಿ ಆಡ್ತಾ ಇದ್ದಾರೆ, ಅದನ್ನೇ ಇಷ್ಟ ಆಗುತ್ತೆ ಅವ್ರ ಜನರು.
ಓಕೆ, ನಿಮ್ಮ ಪ್ರಕಾರ ಅವ್ರು ಗೆಲ್ಲಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ.
ಹೌದು.